ಕಲಬುರಗಿ ಜಿಲ್ಲೆಯ ವಿದ್ಯಾಭಾರತಿಯ ಆಶ್ರಯದಲ್ಲಿ ಅರ್ಧ ದಿನದ ಒಂದು ವಿಶೇಷ ಪರಿವಾರ ಮಿಲನ ಕಾರ್ಯಕ್ರಮ. ಯಾರು ವಿದ್ಯಾಭಾರತಿಯ ಆಶ್ರಯದ ಶಾಲೆಗಳಲ್ಲಿ ಹಿಂದಿನ ದಿನಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ ಅಥವಾ ಅಲ್ಲಿ ಓದಿ ಹೊರಗಡೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗಾಗಿ ಈ ಕಾರ್ಯಕ್ರಮ ಇದೆ. ಪೂರ್ವ ವಿದ್ಯಾರ್ಥಿ ಮತ್ತು ಪೂರ್ವ ಶಿಕ್ಷಕರು ಅವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಜಿಲ್ಲೆಯ ವಿದ್ಯಾಭಾರತಿಯ ಎಲ್ಲ ಶಾಲೆಗಳ ಆಡಳಿತ ಮಂಡಳಿ ಮತ್ತು ಪ್ರಧಾನ ಗುರುಗಳು ವಿಶೇಷ ಪ್ರಯತ್ನ ಹಾಕಿ ಈ ಕಾರ್ಯಕ್ರಮದ ಸಫಲತೆಗೆ ಸಹಕರಿಸಬೇಕು. ವೀರಶೈವ ಕಲ್ಯಾಣ ಮಂಟಪದಲ್ಲಿ ದಿನಾಂಕ 7ರಂದು ಮುಂಜಾನೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ನಡೆಯುತ್ತದೆ. ತಪ್ಪದೆ ಎಲ್ಲರೂ ಬರುವಂತೆ ನೋಡಿಕೊಳ್ಳಲು ಆಯಾ ಶಾಲೆಗಳ ಪ್ರಧಾನಾಧ್ಯಾಪಕರು ಮತ್ತು ಸಂಸ್ಥೆಯ ಪ್ರಮುಖರು ವಿಶೇಷ ಮುತುವರ್ಜಿ ವಹಿಸಿ ಎಲ್ಲರೂ ಭಾಗವಹಿಸಿ ಒಂದು ಸಲ ನಾವೆಲ್ಲರೂ ಮತ್ತೊಮ್ಮೆ ಒಟ್ಟಿಗೆ ಭೇಟಿಯಾಗಲಿಕ್ಕೆ ಇದೊಂದು ಸುವರ್ಣ ಅವಕಾಶ ಇದೆ. ನಿಮ್ಮೆಲ್ಲರನ್ನು ಕಾಣುವ ಆಸೆ. 7ನೇ ತಾರೀಕು ಶನಿವಾರ ಮುಂಜಾನೆ 10 ಗಂಟೆಗೆ ವೀರಶೈವ ಕಲ್ಯಾಣ ಮಂಟಪ, ಗಾರ್ಡನ್ನು, ಕಲಬುರಗಿ ಮಹಾನಗರ. ನಮಸ್ತೆ.